Panipuri ಅಂದ್ರೆ ಯಾರಿಗಿಷ್ಟ ಆಗಲ್ಲ? ಸಂಜೆ ಹೊತ್ತಲ್ಲಿ ರಸ್ತೆ ಬದಿ ನಿಂತು ಒಂದೊಂದೇ ಪುರಿನ ಪಾನಿ ಜೊತೆ ಬಾಯಲ್ಲಿ ಹಾಕಿದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅನ್ನೋ ಫೀಲಿಂಗ್ ಬಂದ್ರೂ ಆಶ್ಚರ್ಯ ಇಲ್ಲ. ಆದ್ರೆ ಇದೀಗ ಪಾನಿಪುರಿ ಪ್ರಿಯರಿಗೆ ಆಹಾರ ಇಲಾಖೆ ಶಾಕಿಂಗ್ ನ್ಯೂಸ್ ಅನ್ನ ನೀಡಿದೆ. ನೀವು ಚಪ್ಪರಿಸಿಕೊಂಡು ತಿನ್ನೋ ಪಾನಿಪುರಿ ನಿಮ್ಮ ದೇಹದೊಳಗೆ ಕ್ಯಾನ್ಸರ್ ಕಾರಕ ಅಂಶಗಳನ್ನ ಹರಡಿ ಆರೋಗ್ಯ ಹಾಳು ಮಾಡುತ್ತೆ ಅನ್ನೋದು ವರದಿಯಲ್ಲಿ ಬೆಳಕಿಗೆ ಬಂದಿದೆ. ಎಸ್, ನೀವಿದನ್ನ ನಂಬಲೇಬೇಕು. ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಮಾರಾಟವಾಗೋ ಇನ್ನೂರ ನಲವತ್ಮೂರು ಪಾನಿಪುರಿ ಸ್ಯಾಂಪಲ್ ಅನ್ನ ಟೆಸ್ಟ್ಗೆ ತೆಗೆದುಕೊಂಡು ಹೋದಾಗ ಈ ಬೆಚ್ಚಿ ಬೀಳಿಸುವ ಸತ್ಯ ಹೊರಬಿದ್ದಿದೆ. ಇನ್ನೂರ ನಲವತ್ಮೂರು ಸ್ಯಾಂಪಲ್ಗಳಲ್ಲಿ ನಲವತ್ಮೂರು ಸ್ಯಾಂಪಲ್ ತಿನ್ನಲು ಅಸುರಕ್ಷಿತ ಅಂತ ರಿಸಲ್ಟ್ ಹೇಳಿದೆ. ಸ್ವಲ್ಪ ಸಮಯದ ಹಿಂದೆ ಗೋಬಿಗೆ ಬಳಸೋ ಕಲರ್ ಹಾಗೂ ಟೇಸ್ಟಿಂಗ್ ಪೌಡರ್ ಅಲ್ದೇನೆ ಬಾಂಬೆ ಮಿಠಾಯಿಗೆ ಬಳಸುವಂತಹ ಕಲರ್ಗಳಿಂದ ದೇಹಕ್ಕೆ ಭಾರಿ ಹಾನಿಯಾಗುತ್ತೆ ಅಂತ ಕಲರ್ ಹಾಗೂ ಹೆಚ್ಚುವರಿ ಟೇಸ್ಟಿಂಗ್ ಪೌಡರ್ ಅನ್ನ ಬ್ಯಾನ್ ಮಾಡಿದ್ದ ಸರ್ಕಾರ ಇದೀಗ ಪಾನಿಪುರಿಗೆ ಬಳಸುವ ಖಾರ, ಸಾಸ್, ಕಟ್ಟಾ ಮೀಠಾ ಪೌಡರ್ ಹಾಗೂ ಇನ್ನಿತರ ವಸ್ತುಗಳ ಮೇಲೂ ನಿಷೇಧ ಹೇರುವ ಸಾಧ್ಯತೆ ಇದೆ. ಇನ್ನಷ್ಟು ವರದಿಗಳಿಗಾಗಿ ಇಲಾಖೆ ಕಾಯ್ತಾ ಇದ್ದು, ಒಂದು ವೇಳೆ ಎಲ್ಲಾ ಸ್ಯಾಂಪಲ್ ರಿಸಲ್ಟ್ ಪಾನಿಪುರಿ ತಿನ್ನೋದಕ್ಕೆ ಯೋಗ್ಯವಲ್ಲ ಅಂತ ಹೇಳಿದ್ರೆ ಪಾನಿಪುರಿ ಬ್ಯಾನ್ ಆದ್ರೂ ಆಶ್ಚರ್ಯ ಪಡ್ಬೇಕಿಲ್ಲ. ಸೊ ಇನ್ಮುಂದೆ ನೀವು ತಿನ್ನೋ ಪಾನಿಪುರಿ ಸಿಕ್ಕಾಪಟ್ಟೆ ಟೇಸ್ಟ್ ಇಲ್ಲ ಅಂದ್ರೆ ಮೂಗು ಮುರಿಯೋಕ್ ಹೋಗ್ಬೇಡಿ. ಪಾನಿಪುರಿ ಬ್ಯಾನ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.